ಇದು ಯಾರು ಬರದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ನಗುವುದ ಕಲಿಯೋಣ, ನಾವು ನಗುತ್ತಾ ಮಾಡೋಣ, ಸ್ನೇಹಕ್ಕೆ ಸ್ನೇಹ. ಏನಪ್ಪ ಇದು ಅಂತೀರಾ? ಹೊಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಸಿನಿಮಾ ನೋಡಿದ್ದೀವಿ, ಸ್ವಲ್ಪ ಬ್ರೈನು ಹಂಗೆ ಹಿಂಗೆ ಆಗೈತೆ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಚಿತ್ರ Salaar cease fire part 1.
Very dangerous.
Deva.
ನಿರ್ದೇಶನ ಪ್ರಶಾಂತ್ ನೀಲ್. ಚಿತ್ರದ ಒನ್ಲೈನ್ ಕತೆ, ತಂದೆ ಕೊಲೆ, ಮಗ ಸೇಡು, ಇಬ್ಬರು ಸ್ನೇಹಿತರು, ಇಷ್ಟೇ ಸ್ವಾಮಿ. ಸಿಟಿ ಆಫ್ ಕಾನ್ಸಾರ್ ಅನ್ನುವ ಪ್ರದೇಶದಲ್ಲಿ ನಡೆಯುವ ಚಿತ್ರ ಇದು. ಸಿಟಿನೋ ಕಂಟ್ರಿನೋ ಸರಿಯಾಗಿ ಗೊತ್ತಿಲ್ಲ, ಕತ್ಲು ಕತ್ಲಲ್ವಾ ಗೊತ್ತಿಲ್ಲ. ಚಿತ್ರ ನಡೆಯುವ ಕಾಲಘಟ್ಟ 1127, 1947, 1985, 2017, ಹಿಂಗೆ ಏನೇನೋ ಟೈಮ್ ಲೈನ್ ತೋರಿಸ್ತಾರೆ. ಬಡ್ಡಿ ಮಗಂದು ಕತ್ಲು ಮಾತ್ರ ನೋ ಚೇಂಜ್. ಇಸ್ವಿ ಬದಲಾದರೆ ಬೆಳಕು ಕತ್ಲು ಚೇಂಜ್ ಆಗ್ತದ ಸ್ವಾಮಿ? KGF 1 ಇರಲಿ, KGF 2 ಇರಲಿ, ಸಲಾರ್ ಇರಲಿ, ಕತ್ಲು ಕತ್ಲೇನೆ. ಚಿತ್ರದ ಪ್ರಾರಂಭದಲ್ಲಿ ಎರಡು ಸ್ನೇಹಿತರು, ಅದರಲ್ಲಿ ಒಬ್ಬನಿಗೆ ಮತ್ತೊಬ್ಬ ಯಾರೋ ಹುಡುಗ ಅವಮಾನಿಸ್ತಾನೆ. ಆ ಅವಮಾನಿಸ್ತವನ್ನ ಇನ್ನೊಬ್ಬ ಕಾಪಾಡ್ತಾನೆ. ಅವನು ನಮ್ಮ ನಾಯಕ ಅಂತ ಏನು ಹೇಳ್ಬೇಕಂತ ಏನಿಲ್ಲ. ಬಟ್ ಇಲ್ಲಿ ಒಂದು ಸಿನಿಮಾ, ಒಂದು ಫೈಟ್ ನಡೀತಾ ಇರ್ತದೆ. ಆ ಫೈಟ್ನಲ್ಲಿ ದೊಡ್ಡ ಫೈಲ್ವಾನ್ನ ಒಬ್ಬ ಚಿಕ್ಕ ಹುಡುಗ ಸೋಲಿಸ್ತಾನೆ. ಅಲ್ಲಿ ಸ್ವಲ್ಪ ರೈಟಿಂಗು ನಮ್ಮ ಪ್ರಶಾಂತ್ ನೀಲು ವರ್ಕೌಟ್ ಮಾಡಿದ್ದಾರೆ. ನಾನು ಸರಿ, ಈ ಸಲ ನಮ್ಮ ಪ್ರಶಾಂತ್ ರೈಟಿಂಗ್ ಬಗ್ಗೆ ಗಮನ ಹರಿಸಿರ್ಬೇಕು ಅಂತ ಗರ್ಸವ್ರೆ ಅಂತ ಒಳಗೊಳಗೆ ಏನೋ ಖುಷಿ. ಅಲ್ಲಿಗೆ ಫ್ರೆಂಡ್ಶಿಪ್ ಎಸ್ಟಾಬ್ಲಿಷ್ ಆಗುತ್ತೆ. ಮುಂದೆ ಆ ಫ್ರೆಂಡು ನಾಯಕನನ್ನು ಮತ್ತು ಅವನ ತಾಯಿಯನ್ನು ಕಾಪಾಡಿ ಈ ಊರು ಬಿಟ್ಬಿಟ್ಟು ಓಟೋಬಡಿ ಅಂತಾರೆ. ದೆನ್ನೇನು ನಾಯಕಿ ಎಂಟ್ರಿ, ಅಮೇರಿಕಾದಿಂದ ಬಂದ ನಾಯಕಿ, ಆಮೇಲೆ ಗನ್ನು, ಕೊಲೆ, ಶೂಟೌಟ್ಗಳು, ನಾಯಕಿನ ಕಾಪಾಡಬೇಕು. ಯಾಕೆ ಅದು ಸಸ್ಪೆನ್ಸು. ಮೋಸ್ಟ್ಲಿ ಎರಡನೇ ಪಾರ್ಟ್ನಲ್ಲಿ ಹೇಳ್ತಾರೋ ಏನೋ ಗೊತ್ತಿಲ್ಲ. ಅಂದರೆ ಆಕೆ ನಾಯಕಿನ ಕಾಪಾಡಬೇಕು ಅಂದರೆ ನಾಯಕನ ಮನೆಗೆ ಹೋಗಲೇಬೇಕು. ನಾಯಕನ ಮನೆಗೆ ಬಂದು ನಾಯಕಿ ಸೇರ್ಕತ್ತಾರೆ. ಏನೋ ಉಗ್ರಂ ಕತೆ ಥರ ಅಂತ ಅನ್ಕೋತೀರಾ? ಉಗ್ರಂ ಕತೆನೇ. ಇಲ್ಲಿ ಬಡ್ಜೆಟ್ ವಸಿ ಜಾಸ್ತಿ ಅಲ್ವಾ? ನೀವು ಏನೇನೋ ಹೇಳೋರೆ. ಇರಿ, ಬಂದೆ ಬಂದೆ ಒಂದು ನಿಮಿಷ. ದೂರದ ಊರಲ್ಲಿ ಹೀರೋ ನಮ್ಮ ಪ್ರಭಾಸು, ಅವರಮ್ಮ ಪಾಪ ಆರಾಮಾಗಿರ್ತಾರೆ, ನಾಯಕಿ ಅಲ್ಲಿ ಸೇರ್ಕತ್ತಾಳೆ ಅಂತ ಅಲ್ಲೇ ಯಾವಾಗಲೇ ಹೇಳಿದ್ನಲ್ಲ. ಯಾಕೋ ನಮ್ಮ ಪ್ರಶಾಂತ್ ನೀಲ್ಗೆ ಯಾರೋ ಹೇಳೋರೆ, KGF ಹಿಟ್ಟಾಗೋದಕ್ಕೆ ಮೊದಲ ಕಾರಣ ತಾಯಿ ಸೆಂಟಿಮೆಂಟು ಅಂತ.
ದೇವ್ರಾಣೆ ಸ್ವಾಮಿ, ಮೊದಲು 1 ಗಂಟೆ ಅಂತೂ ಈ ಸಿನಿಮಾದಲ್ಲಿ ತಾಯಿದೇ build up build up build up. Hero ನಮ್ಮ ಪ್ರಭಾಸು ಎಕ್ಸ್ಟ್ರಾ ರೋಲ್ ಥರ ಇರ್ತಾರೆ ಸರ್, ಖಂಡಿತ ನಂಬಿ. ಈ ತಾಯಿ ಪಾತ್ರಧಾರಿ ಈಶ್ವರ್ ರಾವ್, ಇವರು ನಮ್ಮ ರಂಜಿತ್ರ ಕಾಲದಲ್ಲಿ ಉತ್ತಮ ನಟನೆ ಮಾಡಿದರು. ಇಲ್ಲಿ ಪ್ರತಿಯೊಂದು ಸೀನೂ ಆ್ಯಕ್ಟಿಂಗು ಆ್ಯಕ್ಟಿಂಗು, ಕಣ್ಣು ತೇಲ್ಸೋದೇನು, ಪ್ರತಿಯೊಂದು ಡೈಲಾಗೂ ಆ್ಯಕ್ಟಿಂಗು. ಸಹಜವಾಗಿ ಮಾತಾಡಲೇ ಇಲ್ಲ ಪುಣ್ಯಾತ್ಕಿತ್ತಿ, ಯಾಕೋ ಗೊತ್ತಿಲ್ಲ. ಅದು ನೋಡಿ ಅನುಭವಿಸ್ಬೇಕು, ಎಲ್ಲ ಹೇಳೋಕ್ಕಾಗಲ್ಲ. ಮುಂದೆ ಏನು ಅಂತೀರಾ, ಅದೇನೋ ಒಂದು ಊರು, ಆವಾಗಲೇ ಹೇಳ್ದಲ್ಲ, ಅಲ್ಲಿ ಅದೊಂದು ಜಾಗ, ಎಲ್ಲ ಟ್ರೈಬ್ಸ್ಗಳು ಹಂಚ್ಕೋತಾರಂತೆ. ಆ ಟ್ರೈಬ್ಸ್ಗಳ ನಡುವೆ ಏನೋ ಒಂದು constitution ಬೇರೆ ಮಾಡ್ಕೋತಾರೆ. ಅದಕ್ಕೆಲ್ಲ ಒಬ್ಬ ನಾಯಕರು ಇಟ್ಕೊಂತಾರೆ. ಆ ನಾಯಕ ಬಂದು ಇತ್ತೀಚಿನ ನಮ್ಮ ಟ್ರೆಂಡಿಂಗ್ ಸ್ಟಾರ್ ವಿಲ್ಲನ್ ಪಾತ್ರಕ್ಕೆ ನಮ್ಮ ಪ್ರಕಾಶ್ ರಾಜಿಂದ ಬದಲಾಗಿ ಜಗಪತಿ ರಾವ್ ಅವರು ಏನೋ ಹೇಳ್ತಾರೆ ಮಾಡ್ತಾರೆ. ನಾನೊಂದು 4 ದಿನ ಹೊರಗಡೆ ಹೋಗ್ತೀನಪ್ಪ ಈ ಕಮ್ಯುನಿಟಿ ಬಿಟ್ಟು ಅಂತಾರೆ. ಅಣ್ಣ ಏನೋ ಎಸ್ಕೇಪು, ನಾವು ಮತ್ತು ಆ ಊರಿನ ಜನ ಅಲ್ಲಿ ಅರೆಸ್ಟ್, ಎಲ್ಲಿ ಥಿಯೇಟರ್ನಲ್ಲಿ. ಆಮೇಲೆಗಳು ಕೊಲೆಗಳು ಅತ್ಯಾಚಾರ ನಡೀತಾನೇ ಇರ್ತದೆ. ಮತ್ತು ನಮ್ಮ ಸ್ನೇಹಿತ ಬೇರೆ ಆ ಊರಿಂದ ಬರ್ತಾನೆ, ಇದಕ್ಕೆಲ್ಲ ಕೊನೆ ಆಗಬೇಕು ಅಂದರೆ ಹೀರೋ ಬರಬೇಕು ಅಂತಾನೆ. ಆಮೇಲೆ ಅದೇನೋ ಸೀಸ್ ಫೈರ್ ಅಂತಾರೆ, ವೋಟಿಂಗು ಅಂತಾರೆ. ಏನು ಸೀಸ್ ಫೈರು, ಏನು ವೋಟಿಂಗು? ಪ್ರಪಂಚದ ಎಲ್ಲ ಮಿಲ್ಟ್ರಿ ಸೈನಿಕರನ್ನ ಕರ್ಕೊಂಬರ್ತಾರೆ. ಬೆಟಾಲಿಯನ್ ಉಕ್ರೇನಿಂದ ಅಲ್ಲಿ ಇಲ್ಲಿ ರಷ್ಯಾ ಎಲ್ಲ ಕಡೆಯಿಂದ ಬರ್ತಾರೆ. ಬಟ್ ಏನೇ ಹೇಳಿ ನಮ್ಮ ನಾಯಕ ಪ್ರಭಾಸ್ ಇದ್ದಾನಲ್ಲ, ಏನೂ ಯೂಸ್ ಮಾಡಲ್ಲ ರೀ, ಬರೀ ಕೈಯಲ್ಲಿ ಎಲ್ಲರಿಗೂ ಹೊಡಿತಾ ಇರ್ತಾನೆ. ಅವಾಗವಾಗ ಗನ್ ತಗತಾನೆ. ಬಟ್ಟು ಈ ಆರ್ಮಿಗಳೆಲ್ಲ ಯಾಕೆ ಕರ್ಕೊಂಬಂದರು, ಏನು ಮಾಡಿದ್ರು, ಏನೂ ಅರ್ಥ ಆಗಲ್ಲ. ರಕ್ತದಕ್ಕೆ ಎಷ್ಟು ಲೀಟ್ರು, ಕೊಲೆಗಳೆಷ್ಟು, ಲೆಕ್ಕ ಪಕ್ಕ ಇಲ್ಲ. ಬಹಳ ಹಿಂದೆ ನಮ್ಮ ಕನ್ನಡದಲ್ಲಿ ಒಂದು ಬೆಸುಗೆ ಅಂತ ಚಿತ್ರ ಬಂದಿತ್ತು, ತಕ್ಕ ಮಟ್ಟಿಗೆ ಒಳ್ಳೆಯ ಚಿತ್ರ ಸಹ. ಅದರಲ್ಲಿ ಒಂದು ಹಾಡಿನಲ್ಲಿ ಬೆಸುಗೆ ಬೆಸುಗೆ ಅಂತ ಎಷ್ಟು ಸಲ ಬರ್ತದೆ ಅಂತ ನಾವೆಲ್ಲ ಲೆಕ್ಕ ಹಾಕ್ಕೊಂಡು ಒಂದು ಕಾಂಪಿಟೇಷನ್ ಇಡ್ತಿದ್ವಿ. ಅವಾಗೆಲ್ಲ ಹಾಡು ಬರಬೇಕು ಅಂದರೆ ಯಾವಾಗಲೂ ಬರ್ತಾಯಿತ್ತು. ಆಗ ಲೆಕ್ಕ ಹಾಕಿ ಒಂದು ಕಾಂಪಿಟೇಷನ್ ಥರ ಮಾಡ್ತಾಯಿದ್ವಿ. ಅದೇ ರೀತಿಯಲ್ಲಿ ಇಲ್ಲಿ ಎಷ್ಟು ಕೊಲೆಗಳಾಗ್ತದೆ ಅಂತ ಒಂದು ಲೆಕ್ಕ ಹೇಳಿದ್ರೆ, ಸೆಕೆಂಡ್ ಪಾರ್ಟ್ ಫ್ರೀ ಅಂತ ನಮ್ಮ ಪ್ರಶಾಂತ್ ನೀಲ್ ಏನಾದ್ರು ಹೇಳಿದ್ರೆ ಒಂದು ಮಜಾ ಬರ್ಬೋದೇನೋ. ಈ ಚಿತ್ರದಲ್ಲಿ ಸಹ ಈ ಗಂಡಸುತನದ, ಅಂದರೆ ಇವರುಗಳು ನಂಬಿರುವ ಆ ಯಕ್ತನನ ಪ್ರದರ್ಶನ ಆಗ್ತದೆ. ಚಿತ್ರದ ಉದ್ದಕ್ಕೂ ಈ ಅಸಹ್ಯದ ಪ್ರದರ್ಶನ, ಹೆಣ್ಣು ಅಂದರೆ ಪ್ರಾಪರ್ಟಿ ಅನ್ನೋ ಡೈಲಾಗ್ಗಳು ಸುಮಾರಿದೆ. ಒಂದು ಸಮಾಧಾನ, ಇದು ತೆಲುಗು ಚಿತ್ರ, ನಾವೆಷ್ಟು ಹಣ ಬೈಕಬೋದು, ಯಾರೂ ಕೆಮ್ಮಂಗಿಲ್ಲ. Thank you Prashanth Neel, ಅಲ್ಲೇ ಇರಿ ಬಾಸ್. ನಮ್ಮ ಕಡೆ ಈ ರಕ್ತ ಪಕ್ತ ಅಷ್ಟು ಆಗಿ ಬರೋಕ್ಕಿಲ್ಲ.
ನಮ್ಮ ಪಕ್ಕದಲ್ಲಿ ಒಂದು ಫ್ಯಾಮ್ಲಿ ಇತ್ತು, ಪಾಪ ಒಬ್ಬ ಹೆಂಗಸರು 2-3 ಸಲ ಈಚೆ ಹೊರಗಡೆ ಹೊರಗಡೆ ಹೋಗಿ ಎದ್ದು ಬಂದರು. ಮೆತ್ತಗೆ ಗಂಡತ್ರ ವಾಂತಿ ಬರಂಗಿದೆ ಹೋಗೋಣ ರೀ ಅಂದರು. ಪಾಪ ಆ ಗಂಡಸು ಕೇಳಲಿಲ್ಲ. ಸಿನಿಮಾ ಪೂರ್ತಿನೇ ನೋಡಿದ್ರು ಅನ್ನಿ. ಏನು ಗ್ರಾಚಾರ ಕಾದೋಯ್ತು ಮನೆಗೆ ಹೋದ್ಮೇಲೆ. ಒಂದು ವಿಷಯ ಹೇಳ್ತೀನಿ, ಯಾರಾದರೂ ಮೇಕಿಂಗ್ ನೋಡ್ರಿ, ಚಿತ್ರದ ಮೇಕಿಂಗ್ ಮುಖ್ಯ. ಈ ಮೇಕಿಂಗ್ ಮೇಲೆ ಸಿನಿಮಾ ನಿಂತಿರೋದು ಹಂಗೆ ಹಿಂಗೆ ಅಂದರೆ ಸಾನೆ ಕೋಪ ಬರ್ತದೆ. ಇನ್ನು ಪಾರ್ಟ್ 2 ಬೇರೆ ಇದೆ. ನೀಲವರೇ, ಭಾಷೆ ಯಾವುದಾದ್ರೇನು, ವಾಡು ಮಾವಾಡೆ, ನಮ್ಮವರೇ ಅಲ್ವಾ, ಹೊಸಿ ಕರುಣೆ ತೋರಿ ಈ ಬಡಪಾಯಿ ಪ್ರೇಕ್ಷಕರ ಮೇಲೆ. ಮುಂದಿನ ಸಿನಿಮಾದ ಅನಿಸಿಕೆಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.